ಲಿಂಗಕಾಯಿ ಇರ್ತವಲ್ಲ.
ಹ್ಞೂ ಆಯ್ತಾ ಇಲ್ಲ ಅವಳು.
ಹೋಸಲಿ ಬರ್ತಿರ್ ಬಿಡ್ಸಿರ್ಲ ಕರ್ದವಳೇನೋ ಮತ್ತೆ.
ಹ್ಞೂ Hello guys, good morning, welcome back to my channel. ಬೆಳಗ್ಗೆನೆ ಒಂದು ಕಡೆ ಗುಂಡು ಹಾಲು ಕಾಯಿಸ್ದೆ, ಇನ್ನೊಂದು ಕಡೆ ನಮ್ಮ ಅತ್ತೆ ಅವ್ರದ್ದು ಕಾಫಿ ರೆಡಿ ಆಗ್ತಾಯಿದೆ. ಇದೇನು ಕಾಲು ಎಷ್ಟೊಂದು ಜಂಪ್ ಮಾಡ್ತೈತೆ, ಹಾಲು ರೆಡಿ ಆಗ್ತಾಯಿದೆ. ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು. ನಂಗೆ ಗೊತ್ತಿಲ್ಲ, ಎಂಜಲು ನೋವ್ತಾ ಇದೆ, ಅಲ್ಲೇನೋ ಒಂಥರ ನೋವು ನೋವು ಥರ ಆಗ್ತಾಯಿದೆ. ನಮ್ಮ ಅತ್ತೆ ಇವಾಗ ಎಲ್ಲಿ ಹೋಗ್ತಾರೆ ಅಂದರೆ ಅಕ್ಕಿ ಕೊಡ್ತಾರಲ್ವ, ಅಲ್ಲಿ ಬೆಟ್ಟು ಕೊಡೋಕೆ ಹೋಗ್ತಾರೆ. ಹಂಗಾಗಿ ಅವ್ರಿಗೊಂದು ಸ್ವಲ್ಪ ಬೇಗನೆ ಮಾಡಿಕೊಟ್ಬಿಟ್ರೆ ಕಾಫಿನಾದರೂ ಕುಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಕಾಫಿ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ, ನಮ್ಮಮ್ಮ ಎದ್ದಿದ್ದಾರೆ ಆಲ್ರೆಡಿ. ಆ್ಯಂಡ್ ಇಷ್ಟೆ.
ಏನಕ್ಕಂದರೆ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಅಟ್ಲೀಸ್ಟ್ ನೈಟೇ ತೊಳೆದಿಟ್ಟಿದ್ದೆ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿಟ್ಟಿದ್ದೆ. ಅಂದರೆ ಸೀಟ್ಬಿಟ್ಟು ಅದನ್ನೆಲ್ಲ ಬೆಂಡೆಕಾಯಿ ಸೀಟಿಟ್ಟಿದ್ದೆ. ಇವಾಗೆಲ್ಲ ಕಟ್ ಮಾಡಿ ಇಟ್ಟೋದ್ರೆ ಅಮ್ಮ ಬೇಕಾದ್ರ ಮೇಲೆ ಅದನ್ನೆಲ್ಲ ಹುರ್ಕೊಂಡು ಒಂದ್ಸರಿ ಆಮೇಲೆ ಪಲ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಎದ್ದ ತಕ್ಷಣ ಇನ್ನೇನು ಕೆಲಸ ಇರಲಿಲ್ವಲ್ಲ, ಅಟ್ಲೀಸ್ಟ್ ಇದನ್ನಾರು ಕಟ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಅವತ್ತು ವಾರ ಬೇರೆ ಆಗಿತ್ತು, ಮನೆಯೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಬೇಕಿತ್ತು. ಅಂದರೆ ಇನ್ನೂ ನನ್ನ ಮಗ ಮಲಗಿದ್ದೆ, ಬೆಡ್ಶೀಟೆಲ್ಲ ಹಂಗಂಗೆ ಬಿದ್ದಿದ್ದು. ಎದ್ದಿದ ತಕ್ಷಣವೇ ಅದೆಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನೇನು ಕಾಫಿ ಟೀ ಎಲ್ಲ ಆಯಿತು ಅಂದಮೇಲೆ ಒಂದು ಸ್ವಲ್ಪ ಬೆಂಡೆಕಾಯಿ ಕಟ್ ಮಾಡಿ ಇಡೋಣ ಅಂತ ಕಟ್ ಮಾಡ್ತಾ ಇದ್ದೆ.
ಬೆಳ ಬೆಳಗ್ಗೆ ತೋಟದ ಹತ್ರ ಬಂದಿದ್ದೀವಿ. ಏನಕ್ಕಾದರೂ ಹೂವು ಬಿಡಿಸ್ಕೊಳ್ಳೋಕೆ. ನಮ್ಮ ಅತ್ತೆಯವರಲ್ಲೇನೋ ಏನು ನೀರು ಬಿಟ್ಟಿದ್ರಂತೆ, ಸೊ ಹಾಗಾಗಿ ತಿರುಗಿಸೋಕೆ ಹೋಗಿದ್ದಾರೆ. ಇವಾಗ ಮೇಲ್ಗಡೆ ಕಾಕಡ ಹೂವು ಇದೆಯಲ್ಲ, ಅದು ಬಿಡಿಸ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಇವಾಗ. ನಂಗಷ್ಟು ಬಿಡ್ಸೋಕ್ಕೆ ಬರಲ್ಲ, ಅಂದರೆ ಅವರೆಲ್ಲ ತುಂಬ ಸ್ಕಿಲ್ಡ್, ನಮ್ಮ ಅತ್ತೆಯವರೆಲ್ಲ ಫಾಸ್ಟಾಗಿ ಬಿಡಿಸ್ತಾರೆ. ನಂಗಷ್ಟು ಫಾಸ್ಟಾಗಿ ಬರಲ್ಲ, ನಿಧಾನಕ್ಕೆ ಬಿಡಿಸ್ತೀನಿ. ಹ್ಞೂ.
ಹ್ಞೂ
ಇಲ್ಲೇ ತಗೊಳೋ ಬಕೆಟ.
ಹ್ಞೂ
ಹೂವು ಬಿಡಿಸೋದೇ ನಾವು ಬೇಗ ಬೇಗನೆ ಬಿಡಿಸ್ಬೋದು. ಬಟ್ ನಾವುಗಳೇನು ಮಾಡ್ತೀವಿ ಅಂದರೆ ಅಷ್ಟು ಪ್ರಾಕ್ಟೀಸ್ ಅಲ್ವಲ್ಲ, ಮೊಗ್ಗೆಲ್ಲ ತುಂಬ ತೀರಾ ಸಣ್ಣ ಮೊಗ್ಗೆಲ್ಲ ಕಿತ್ತಾಕ್ಬಿಡ್ತೀವಿ, ಅದೇ ಪ್ರಾಬ್ಲಮ್ಮು. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನಾನು ಬಿಡಿಸ್ತೇನೆ. ಮತ್ತೆ ಅಷ್ಟೊತ್ತಿಗೆ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಅಷ್ಟು ಬಿಡಿಸ್ಕೊಂಡ್ರು. ನಾನೊಂದು ಅರ್ಧ ಮುಕ್ಕಾಲು ಕೆ ಜಿ ಅಷ್ಟೇ ಬಿಡ್ಸೋಕ್ಕಾಗಿದ್ದು, because fast ಫಾಸ್ಟಾಗಿ ಬಿಡಿಸ್ತಾರಲ್ವ. ಮತ್ತು ಬಿಸಿಲು ಜಾಸ್ತಿ ಆದಮೇಲೆ ಎಂಥ ಹೂವು ಕಾಣಿಸೋದೇ ಇಲ್ವಂತೆ. ಕಾಕಡ ಹೂವು ಬೆಳ್ಳಗಿರೋದಕ್ಕೂ ಮತ್ತು ಸೂರ್ಯನ ಬಿಸಿಲು ಬೀಳೋದಕ್ಕೂ ಹೂವು ಹೆಂಗಿದೆ ಏನೋ ಕಾಣೋದೇ ಇಲ್ಲ. ಹಾಗಾಗಿ ನಮ್ಮ ಮತ್ತೆ ಫಾಸ್ಟ್ ಫಾಸ್ಟಾಗಿ ಬಿಡಿಸ್ಕೊಂಡ್ರು. ಇಷ್ಟು ಬಿಡ್ತಿರ್ಲಿಲ್ಲ ಹೂವನ್ನೆಲ್ಲ. ನಮ್ಮ ಮಾವ ತೀರ್ಕೊಂಬಿಟ್ರಲ್ವ, ಆ ಟೈಮಲ್ಲಿ ಹೂವು ಬಿಡಿಸ್ಲಿಲ್ಲ ಯಾರು ತೋಟದ ಹತ್ರ ಎಲ್ಲ ಹೋಗ್ಬಿಟ್ಟು. ಹಂಗಾಗಿ ನಮ್ಮ ಮಾವ ತೀರ್ಕೊಂಡು ದಿವಸ ಎಲ್ಲ ಮುಗ್ದು ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಹೂವು ಬಿಡ್ಸೋಕೆ ಹೋಗಿದ್ದು. ಇದು ಎಂಥ ಸಣ್ಣ ಮೊಗ್ಗು, ನಾವು ಮೊಗ್ಗು ಅಂತ ಕರೀತಾರೆ, ಅಂದರೆ ಅರಳಲ್ಲ ಇದು. ಅರಳೋ ಹೂವು ಆದರೆ ತುಂಬ ಕಷ್ಟ, ಅರಳು ಬಿಡತ್ತೆ, ಗಿಡನೂ ಹಾಳಾಗುತ್ತೆ. ಈ ಮೊಗ್ಗಿರತ್ತಲ್ಲ, ಇದು ಹತ್ತತ್ರ ಒಂದು ಹತ್ತು ಹತ್ತು ದಿನ ಬಿಟ್ಟರು ಕೂಡ ಇದು ಹಿಂಗೆ ಇರುತ್ತೆ. ಬಟ್ ಅಲ್ಲೊಂದು ಇಲ್ಲೊಂದು ಕಪ್ಪಾಗತ್ತೆ ಅಷ್ಟೇ.
ಸೊ ಗೈಸ್, ಹೂವು ಎಲ್ಲ ಕಿತ್ತಾಯಿತು, ನೋಡ್ತಾ ಇದ್ದೀರಲ್ಲ, ಅಲ್ಲಿ ಹಾಕಿದ್ದಾರೆ. ತೋರಿಸ್ತೀನಿ ತಾಳಿ ಎಷ್ಟಾಗಿದೆ ಏನೋ ಅಂತ ಹೇಳ್ಬಿಟ್ಟು. ಟೈಮ್ ಬಂದು ಒಂಬತ್ತುವರೆ ಆಯಿತು. ಫುಲ್ ತೋಟ ತೋಟ ಫುಲ್ ಕಿತ್ತಾಗಿದೆ. ಹ್ಞೂ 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 ಕವರಳಿ ಪಂಚಲೆ ಸುತ್ಕೊಂಡ್ಬಿಡೋಗ್ಲಾ? ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡು ಹೋಯ್ತೀಯ ಹೆಂಗೆ?
ಹಂಗೆ ನಾನು
ರೋಡ್ ರೋಡ್ ನೋಡ್ಕೊಂಡು ಹೋಗು ಚಿನ್ನಿ.
ಹೋಗವ ಮ್ಯಾಗಿ ಕೊಡು ಎದಕ್ಕ ಬಿಡ. ಅಲ್ಲಿ ಕೇಳ್ಕ ಇಷ್ಟು ಮಾಡ್ಕೊಡೋಳು, ಒಂದಿಷ್ಟು ಮಾಡ್ಕೊಡೋಳು ನೋಡಿ, ಇವತ್ತು ತಿಂದ್ಯಾವ ನೋಡ್ಕಲ್ಲ.
ಇಪ್ಪತ್ತು ರೂಪಾಯಿ ಮ್ಯಾಗಿ ಕೊಡು.
ಹೊಟ್ಟೆ ತಿಂದು ಆಯ್ತಲ್ಲ ನಡಿ ಒಂದ್ಸದ.
ಹ್ಞೂ ಏ ಆಯ್ದಿಟ್ಬಿಡೋಣ ಸುಮ್ಮನಿರಮ್ಮ, ಆಮೇಲೆ ಬೇಡ ಬೇಡ, ಆಗ್ಲಿ
ಹೊಟ್ಟೆ ತುಂಬ ಏ ಟಿ ಎಮ್ ನಡಿ, ಹೊಟ್ಟೆ ತಿಮ್ಮನ.
ಸುಡ್ಲಾ?
ಬೇಡ ತಾಳಮ್ಮ, ಇದು ಆ ಕೆಲಸ ಮುಗಿಸ್ಬಿಡೋಣ.
ಬೀಗ ಬೀಗ್ತಿರಿಬ್ಬರು ಕೂತ್ಕೊಂಡು ಮಾತಾಡಿಕೊಂಡು ಹೂವು ಬಿಡಿಸ್ ಹೂವನ್ನ ಎಲ್ಲ ಕಪ್ಪು ಹೂವು ಏನಿತ್ತಲ್ಲ ಅದನ್ನು ತೆಗಿತಾಯಿದ್ರು. ನಮ್ಮಮ್ಮ ಅಂತ ಅಷ್ಟೇ, ಈ ನಮ್ಮನೆ ಅಂತಲ್ಲ, ಅವ್ರು ಯಾರ ಮನೆಗೆ ಬಂದರೂ ಅಷ್ಟೇ ಸೋಂಬೇರಿತನ ತೋರಿಸ್ಕೊಂಡು ನಾನೇಕೆ ಮಾಡಬೇಕು ಆ ಮೈಂಡ್ಸೆಟ್ಟಲ್ಲೆಲ್ಲ ಅವರಿಗೆ. ಪಾಪ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಡೋದಕ್ಕೆ ಪಾಪ ಅವ್ರು ಇಷ್ಟಪಡ್ತಾರೆ. ಹಂಗಾಗಿ ಇಬ್ಬರು ಕೂಡ ಕೂತ್ಕೊಂಡು ಏನು ಹೂವನ ಎಲ್ಲ ಇದು ಮಾಡ್ತಾಯಿದ್ರು, ಆಯ್ತಾಯಿದ್ರು. ಕಪ್ಪು ಹೂವು ಬೇರೆ ಬಿಳಿ ಹೂವು ಬೇರೆ ಸಪ್ರೇಟ್ ಮಾಡ್ತಾಯಿದ್ರು.
ತರಕ್ ಹೋಗಿದೆ ಅಂದಲ್ಲ, ಅಲ್ಲಿಗೆ ಹೋಗಿದ್ರಂತ ಮೂರಾಳು.
ಹ್ಞೂ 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 ಅದೇ ಹೇಳಿದ್ದು.
ಅಲ್ಲಿಗೆ ಹಾಂ
ಓ, ಮೂರು ಜನ ರೌಂಡ್ ಹಾಕೊಂಡು ಹೋದ್ರು.
ಹಾಂ ಅಲ್ಲಿಗೆ ಹೋಗಿ ಅಲ್ಲಿಗೆ ಕರ್ಕೊಂಡೋದ ನೋಡಿ, ಇಲ್ಲೇ ಇದೆ ಅಂಗಡಿ ಅಂತಾನೆ.
ಹ್ಞೂ
ಅಲ್ಲೆಲ್ಲ ಬಾಕ್ಲಾಕ್ಬಿಟ್ಟಿದ್ರಂತ, ಇಲ್ಲಿ ಬಂದು ಇಲ್ಲಂತೆ. ಅಲ್ಲೆಲ್ಲ ಹೋಗೋದು ಮೇಷ್ಟ್ರ ತಕ್ಕೆಲ್ಲ ಹೋಗೋನೆ ಅವನು.
ಹ್ಞೂ
ಇಲ್ಲಿ ಮನೆ ತಕ್ಕ ಬಂದವಳೆ, ಇವನು ಎಲ್ಲ ಸುತ್ತಾಡ್ಕೊಂಡ್ ಬಂದದ್ದು.
ಎಲ್ಲ ರೌಂಡ್ ಹೊಡ್ಕೊಂಡು ಗುಂಡು ಹತ್ತೂವರೆ ಹತ್ತು ಮುಕ್ಕಾಲಾದರೂ ನಾಷ್ಟ ಮಾಡ್ದಲೇ ಮ್ಯಾಗಿ ತರ್ಸ್ಕೊಂಡು ಇವಾಗ ಮ್ಯಾಗಿ ತಿಂತಾವನೆ. ಹಳ್ಳಿ ಹುಡುಗ ಗಬ್ಬುಡ್ಗ ಅಲ್ಲಪ್ಪ, ಹಳ್ಳಿ ಹುಡುಗ ಆಗ್ಬಿಟ್ಟೈತಿ ಇವಾಗ. ನೀನು ಹಳ್ಳಿಗೆ ಬಂದಮೇಲೆ ಹಳ್ಳಿ ಊಟ ಮಾಡ್ಬೇಕು ತಾನೇ? ಹಾಂ ಹಾಂ ಮತ್ತೆ ಅನ್ಕೊಂಡು ಇಲ್ಲಿ ನಮ್ಮಮ್ಮ ರೊಟ್ಟಿ ಮಾಡ್ತಾ ಇದ್ದವರು. ಏ ನನ್ನ ಮಗನ ಆಸೆ ತೀರ್ತು ಅಂದೆ. ಅಮ್ಮ ನೀನು ಕಾಯಿ ಹಾಕಲ್ವ ಬೆಂಡೆಕಾಯಿ ಪಲ್ಯಕ್ಕೆ?
ಎಲ್ಲ ಕಾಯಿ
ಕೆಳಗಡೆ ಅಲ್ಲೆಲ್ಲೂ ಇತ್ತಲ್ಲ
ತಿನ್ನಲ್ಲ ಅಂತ ನಾ ಏನೋ ಪುಡಿ ಹಾಕೊಂಡ್ರೆ ತಿನ್ನೋಕ್ಕಾಗಲ್ಲ ನನಗೆ.
ಹಾಕಿದ್ರೆ. ನಾನೇ ಟೇಸ್ಟ್ ನೋಡಿದೆ, ಚೆನ್ನಾಗೈತೆ.
ಒಂದಿಷ್ಟು ಹಾಕ್ತೀರ, ನಾವು ಖಾರ ಇದ್ರೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ
ಹ್ಞೂ
ಹಂಗೆ.
ಒಬ್ಬೊಬ್ಬರ ಕೈಯಲ್ಲೂ ಅಡುಗೆಗಳು ಒಂದೊಂದು ಅಡುಗೆಗಳು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಆಗ್ತವೆ. ಹೇಳ್ಬೇಕಂದ್ರೆ ಬೆಂಡೆಕಾಯಿ ಪಲ್ಯ ನಾನು ಮಾಡೋದೇ ಒಂಥರ, ನಮ್ಮ ಅತ್ತೆ ಮಾಡೋದೇ ಒಂಥರ, ನಮ್ಮಮ್ಮ ಮಾಡೋದೇ ಒಂಥರ. ಆದರೂ ಅಮ್ಮ ಮಾಡಿದರು ಆ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನಂತೂ ಒಂದು ಮೂರು ರೊಟ್ಟಿ ತಿಂದೆ.
ಹ್ಞೂ ಅವ್ನು ಸಿಗ್ತಾನಂತೆ ಸೀಟ. ಆಹಾ ಹಾ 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 ಸುಂದರ ಕಣೋ ನೀನು. ಅಷ್ಟು ನೀರು ಜಾಸ್ತಿ ಹಾಕಬಾರ್ದು. ಆ ಬೆಡ್ಶೀಟಲ್ಲಿ ಎಮ್ ಡಿ ಸಿಕ್ಕು ಯಾಕೆ ಫೋಲ್ಡ್ ಮಾಡಿದ್ದೆಲ್ಲ ತೆಗ್ದಿದ್ಯಾ ನೀನು? ಹಾಂ ಹ್ಞೂ ನಗುವೆ ಅಂತೆ.
ನಾಗಲೆ
ಬಿಡು,
ನಾನು
ಇವಾಗ ನಾನು ಫಸ್ಟ್ ಇಟ್ಬಿಡ್ತೀನಿ ಆಮೇಲೆ. ಏ ತಿಮ್ಮ, ಉಣ್ಣೋಣ. ಆ ದಾರ ತಗೊಂಡು ಏನ್ ದಾರ ಅದು?
ಸ್ನೇಕು.
ಹ್ಮ್.
ಆಯಿತು, ಸಾಕು ಕಿಸು. ಒಂದು ಹದಿಮೂರು ಕೊಡ್ರಿ ಬರ್ತದೆ. ಖಾರ ಕಲ್ಸ್ಬಿಡಿಲ್ಲ ಅಂದ್ರೆ ಮಡಿಗೆ ಮುಚ್ಚಿಟ್ಬಿಡು.
ಅದೇ ಮಿಕ್ಸಿ ತೆಗಿತೀನಿ ಕಾಫಿ.
ಬೇಡ, ಮಿಕ್ಸಿ ಹಾಕೊಂಡು ಮುಚ್ಚಿಬಿಡು.
ಹಾಂ,
ಹೌದಾ?
ಅಂದರೆ ಮಿಕ್ಸಿ ಹಾಳಾಗ್ಬಿಡುತ್ತೆ.
ಹಾಂ, ಬಳದಿಯ ಮುಚ್ಚಿಕೊಂಡು.
ನಾಯಿ ಗಂಧ ಬಂದ.
ಸೊ ಫ್ರೆಂಡ್ಸ್, ಉಪ್ಸಾರು ರೆಡಿ ಆಯಿತು. ಅನ್ನಕ್ಕೆ ಇಟ್ಟಿದ್ದೀವಿ. ಅಮ್ಮ ಸಾಂಬಾರು ಮಾಡಿದ್ರು, ಜಸ್ಟ್ ನಾನು ಕಲಿಸ್ಬಿಟ್ಟು ಒಲೆ ಮೇಲೆ ಇಟ್ಟೆ ಅಷ್ಟೆ. ಹೊರಗಡೆ ನೆಲೆಸಿಟ್ಕೊಂಡೆ, ಅದು ಆಯಿತು. ಊಟ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಕೊಂಡು ಸಾಯಂಕಾಲ ದೇವ್ರಿಗೆ ಕಡ್ಡಿ ಹಚ್ಚಿ, ಸ್ವಲ್ಪ ಹುಲ್ಲಿದೆ ಹೊಲ್ದ ಹತ್ರ, ಅಂದರೆ ಇವಾಗ ಸೀಮೆ ಹಸ ಐತಲ್ವಾ, ಅಟ್ಲೀಸ್ಟ್ ಮಾರ ತನಕನಾದರೂ ನಾವು ಹುಲ್ಲು ತಂದು ಹಾಕಬೇಕು. ಹಾಗಾಗಿ ಸಾಯಂಕಾಲ ಅಮ್ಮ ಹುಲ್ಲು ಕುಯ್ದಿಕ್ತಾರೆ, ನಾನು ಗಾಡಿ ಮೇಲೆ ಹಾಕೊಂಡ್ಬರ್ತೀನಿ ಅಷ್ಟೇ. ಈಗ ಇಲ್ಲಿ ಅನ್ನಕ್ಕೆ ಇಟ್ಟವರಲ್ಲ, ಸಾಂಬಾರು ಕುದೀತೈತೆ. ಅದೊಂದೇ ಒಂದು ಕುದಿ ಬಂದ್ಬಿಟ್ಟ ತಕ್ಷಣ ಉಪ್ಸಾರು ಆಫ್ ಮಾಡ್ತೀನಿ. ನನ್ನ ಮಗ ಮಾತಾಡೋದು ಕೇಳಿಸೋದೇ ಇಲ್ಲ, ಹಂಗೆ ಮಾತಾಡ್ತಾನೆ.
ಅಯ್ಯಪ್ಪ ಸ್ವಾಮಿಯಪ್ಪ, ಅಯ್ಯಪ್ಪ ಸ್ವಾಮಿಯಪ್ಪ, ಅಯ್ಯಪ್ಪ ಸ್ವಾಮಿಯಪ್ಪ.
ನ್ಯಾಪ್ಕಿನ್ ಆ ಥರ ಏನೆಲ್ಲ ಏನು ಇಟ್ಕೊಳ್ಳಲ್ಲ, ಇಲ್ಲೆಲ್ಲ ಏನು ನ್ಯಾಪ್ಕಿನ್ ಇಟ್ಕೊಳ್ಳಲ್ಲ. ಈ ಥರದ್ದು ಬೆಡ್ಶೀಟ್ ಬಟ್ಟೆಗಳನ್ನ ಇಟ್ಕೊತಾರೆ. ಹಂಗಾಗಿ ಅದು ಸ್ವಲ್ಪ ಒಂಥರ ಜುಂಗ್ ಜುಂಗ್ ಬಿಟ್ಕೊಂಬಿಟ್ಟಿತ್ತು. ಅಡುಗೆ ಮಾಡ್ಬೇಕಾದ್ರೆ ಒಂದೊಂದು ನಾರು ಹಂಗೆ ಬರ್ತಾ ಇರೋದು, ಹಂಗಾಗಿ ಅದು ಕಟ್ ಮಾಡಿದೆ. ಸಾಂಬಾರು ಕುದೀತಾ ಇದೆ, ನೋಡ್ತಾ ಇರಲ್ಲ. ಉಪ್ಸಾರು ನೆನ್ನೆ ದಂಟಿನ ಸೊಪ್ಪು ತೊಗೊಂಬಂದಿದ್ದೆ ಅಲ್ಲಿ ಬೆಂಗಳೂರಿಂದನೇ, ಅದೇ ದೊಡ್ಡ ದಂಟಿನ ಸೊಪ್ಪಿತ್ತು, ಹಾಕ್ಬಿಟ್ಟು ಅಮ್ಮ ಉಪ್ಸಾರು ಮಾಡವ್ರೆ. ಇವತ್ತಿಗೆ ನಾಳೆಗೆ ಎಲ್ಲ ಉಪ್ಸಾರೆ. ಯಾಕಂದರೆ ನಾಳೆ ಅಮ್ಮ ಶನಿವಾರ ನಾನು ನೋಡೋಕ್ಕಾಗ್ತಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ. ನಾಳೆ ಅಮ್ಮ ಇದಕ್ಕೆ ಹೋಗ್ತಾರೆ, ಏನು ಕೇಳಿ ಮಾಗಡಿಗೆ ಹೋಗ್ತಾರೆ. ಮಾಗಡಿಗೆ ಹೋಗ್ಬಿಟ್ಟು ಅಮ್ಮ ಹಂಗೆ ನಿಂತು ತಗೊಬರ್ತಾರೆ, ಚಿಕನ್ ತೊಗೊಬರ್ತಾರೆ. ನಾಳೆ ಬಂದು ಸ್ಯಾಟರ್ಡೆ ಚಿಕನ್ ತರ್ತಾರೆ, ಚಿಕನ್ ಸಾಂಬಾರು ಮಾಡಿ ಊಟ ಮಾಡೋದು. ಸಾಂಬಾರಾಯಿತು.
ಅಮ್ಮ ಇಲ್ಲಿಗೆ ಬಂದಿರೋದ್ರಿಂದ ಅಡುಗೆ ಕೆಲಸ ಎಲ್ಲ ಆಲ್ಮೋಸ್ಟ್ ಅಡುಗೆ ಪಾತ್ರೆ ತೊಳೆಯೋದು ಈ ಥರ ಕೆಲಸ ಅಮ್ಮ ವಹಿಸ್ಕೊಂಡ್ಬಿಟ್ಟವ್ರೆ. ವಹಿಸ್ಕೊಂಡವ್ರೆ ಮೀನ್ಸ್ ನಮ್ಮ ಮಾಡೋಕ್ಕೆ ಬಿಡಲ್ಲ, ಮಾಡೋಣ ಅಷ್ಟರಲ್ಲಿ ಅಮ್ಮನೇ ಮಾಡಿ ಮುಗಿಸ್ಬಿಟ್ಟಿರ್ತಾರೆ ಅವನ್ನೆಲ್ಲ. ಮಧ್ಯಾಹ್ನಕ್ಕೆ ಇದು ಏನು ಉಪ್ಸಾರು ಮಾಡಿದರು, ಸೊಪ್ಪು ಹಾಕ್ಬಿಟ್ಟು ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರು ಮಾತ್ರ. ಅದಾದಮೇಲೆ ಇದು ಏನು ನಾಳೆ ಶನಿವಾರ ಅಲ್ವಾ, ಶನಿವಾರ ದಿವಸ ಇಲ್ಲಿ ದೇವಸ್ಥಾನ ಹತ್ರ ಮುನೇಶ್ವರನ ಗುಡಿ ಹತ್ರ ಪರ ಮಾಡಿಸ್ತಾರೆ ಅಂತ ಹೇಳಿದ್ರಂತ ಅಮ್ಮನಿಗೆ. ಹಂಗಾಗಿ ಅಮ್ಮ ಹೋಗ್ಬಿಟ್ಟು ಬರ್ರವ್ವ ನೀವು ಯಾರಾದ್ರೂ, ಯಾಕಂದ್ರೆ ಅವರೆಲ್ಲ ಬರ್ತಾರೆ, ಬಂದಿದ್ರು ನಮ್ಮ ಅಪ್ಪನ ದಿವಸ ದಿವಸ ಎಲ್ಲ ಬಂದಿದ್ರು. ಹಂಗಾಗಿ ಓಟ್ ಬನ್ನಿ ಓಟ್ ಬನ್ನಿ ಹಿಂಸೆ ತೆಗಿತಾಯಿದ್ರು. ಅದ್ರ ಬಗ್ಗೆ ನಾನು ನಮ್ಮ ಅತ್ತೆ ಎಲ್ಲ ಮಾತಾಡ್ತಾ ಇದ್ದೋ.
ಚೆನ್ನಾಗಿರುತ್ತೆ ಪರ ಅಂತಂದ್ರೆ ಯಾರಿಗೆ ತಾನೇ ಹೋಗಕ್ಕೆ ಇಷ್ಟ ಆಗಲ್ಲ ಹೇಳಿ. ಅದಾದಮೇಲೆ ಮಧ್ಯಾಹ್ನ ಆಯಿತು, ಹಂಗೆ ರೆಸ್ಟ್ ಮಾಡ್ದೋ, ಹುಲ್ ತಂದು, ಇದೇ ಕೆಲಸಗಳಿದ್ದೇ ಇರತ್ತಲ್ಲ ಹಳ್ಳಿಲಿದ್ರೆ. ಇದು ನೈಟು ನಮ್ಮಮ್ಮ ಮನೆ ಪಕ್ಕದ ಅಜ್ಜಿ ಇದ್ದಾರೆ, ಮುನಿಯಮ್ಮ ಅಜ್ಜಿ ಅಂತ. ಅವ್ರ ಜೊತೆ ಏನೇನೋ ಕಷ್ಟ ಸುಖಗಳು ಅಥವಾ ಅವತ್ತಿನ ಫುಲ್ ಡೇ ಏನೇನು ನಡೆದಿರುತ್ತೆ ಅದೆಲ್ಲ ಡಿಸ್ಕಷನ್ ಮಾಡ್ತಾರಲ್ವ. ಅಲ್ಲೋದೆ, ಇಲ್ಲಿ ಬಂದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ನಮ್ಮ ಅತ್ತೆಯವ್ರು ಮಾತಾಡ್ಕೊಂಡು ಕೂತಿದ್ರು. ಅವರು ಮಾತಾಡ್ಕೊಂಡು ಕೂತಿದ್ರು. ಇಲ್ಲಿ ಅಮ್ಮ ಒಳಗಡೆ ಊಟ ಇತ್ತಲ್ವ ಮಧ್ಯಾಹ್ನದ್ದು, ಪಾಪ ಅವ್ರು ತಿನ್ನೋದೇ ಸ್ವಲ್ಪ ಸ್ವಲ್ಪ ಊಟಗಳು, ಹಾಗಾಗಿ ಊಟ ಮಾಡ್ತಾಯಿದ್ರು. ನನ್ನ ಮಗ ಇಲ್ಲಿ ನಮ್ಮ ಮಾವವ್ರದ್ದು ಫೋಟೋ ಮೇಲ್ಕೆ ಹೊಡಿಬೇಕು, ಅಂದರೆ ಗೋಡೆಗೆ ಹಾಕಬೇಕು. ಬಟ್ ಏನಿಲ್ಲ, ಇದು ಹಲ್ಗೆ ತರ್ತಾರೆ, ಒಂದು ಎರಡೂವರೆ ಇಂಚದು ಹಲ್ಗೆ ಬೇಕು. ಹಲ್ಗೆ ತಂದಿರಲಿಲ್ಲ, ಹಲ್ಗೆ ತರತಕ್ಕ ಒಂಚೂರು ಕೆಳಗಡೆನೇ ಇರಲಿ ಅಂತ ಇಟ್ಟರೆ ನಾನು ಅದು ಪ್ರತಿದಿನ ಏನು ಮಾಡ್ತೀನಿ, ವಿಭೂತಿ ಇಡ್ತೀನಿ. ಅವ್ನು ಪ್ರತಿದಿನ ಅದೇ ಫೋಟೋ ಮುಂದೆ ಕುತ್ಕೊಳ್ಳೋದು, ವಿಭೂತಿ ಎಲ್ಲ ಅಟ್ಸ್ಬಿಡೋದು. ಈಗ ಬಂದವ್ರು ಏನು ಅನ್ಕೊಂತಾರೆ ಗೊತ್ತಾ, ಹೊರ್ಗಡೆಯಿಂದ ಒಂದು ಫೋಟೋಗೆ ಒಂದು ಹಣೆಗೆಟ್ಟಿಲ್ಲ ಏನಿಲ್ಲ, ಅಫ್ಕೋರ್ಸ್ ಅಂದೇ ಅನ್ಕೊಂತಾರೆ. Because ಹಿಂದೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ವಲ್ಲ ಅವರಿಗೆಲ್ಲ. ಎಷ್ಟೋ ಜನ ಬಂದವರೆಲ್ಲ ಕೇಳೋರೆ, ಒಂದೂವರೆ ತಿಂಗಳು ತನಕ ಫೋಟೋ ಕೆಳಗಡೆನೇ ಇತ್ತು, ಯಾಕೆ ಫೋಟೋ ಕೆಳಗೈತೆ, ಯಾಕೆ ಫೋಟೋ ಕೆಳಗೈತೆ, ಯಾಕೆ ಫೋಟೋ ಕೆಳಗೈತೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಇದೆ ಹಲಗೆ ತಂದಿರಲಿಲ್ಲ, ಹಂಗಾಗಿ ಡ್ರಿಲ್ಲಿಂಗ್ ಮೆಷಿನ್ ಬೇರೆ ಸಿಕ್ಕಿರಲಿಲ್ಲ, ಹಾಗಾಗಿ ಫೋಟೋ ಕೆಳಗಡೆನೇ ಇತ್ತು. ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ. ನಮ್ಮಮ್ಮ ಜೀರಿಗೆ ಸಿಗಲಿಲ್ಲ, ಮೆಣಸು ಸಿಗಲಿಲ್ಲ ಉಪ್ಸಾರಿಗೆ ಹಾಕೋಕ್ಕೆ, ಹಂಗೆ ಮಾಡಿದೆ ಅಂತ ಇತ್ತು. ಅಲ್ಲೇ ಇದ್ದು ರೂಮಲ್ಲಿ ಒಂಚೂರು ನೋಡೋದಲ್ವೇನಮ್ಮ ಅಂತ ಮಾತಾಡ್ತಾ ಇದ್ವಿ ಇಬ್ಬರು ಕೂಡ. ನನ್ನ ಮಗ ಬೇರೆ ನಮ್ಮ ಅಮ್ಮನ ಜೊತೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ಹಾಕೋಣ ಡೈರೆಕ್ಟಾಗಿ ಅಂತಂದರೆ ಈ I D ಈ ಅಂತ ಈ ಡೋರಾ ಇವೆಲ್ಲ ಹಾಕೊಂಡ್ಬಿಟ್ಟಿರ್ತಾನೆ, ಹೆವಿ ಸೌಂಡ್ ಕೊಟ್ಬಿಟ್ಟಿರ್ತಾನೆ. ಹಾಗಾಗಿ ನಾವು ಮಾತಾಡೋದು ನಿಮಗೆ ಕೇಳಿಸೋದಿಲ್ಲ, ಆ ಥರ ಇದೆ ಅಲ್ಲಿ. ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ವಾಯ್ಸ್ ಓವರ್ ಕೊಡೋದು ಡಬಲ್ ಡಬಲ್ ಕೆಲಸ ಹೇಳ್ಬೇಕಂದ್ರೆ ಡೈರೆಕ್ಟ್ ಮಾತಾಡ್ಬಿಡೋದೇ ಬೆಸ್ಟು ಹೇಳ್ಬೇಕಂದ್ರೆ. ಏನು ಮಾಡೋಣ, ಮಕ್ಳು ಹೇಳಿದ ಮಾತು ಕೇಳಲ್ವಲ್ಲ. ಆಮೇಲೆ ಅಮ್ಮ ಅವ್ರದ್ದೆಲ್ಲ ಹೇಳ್ತಾರೆ, ಪಾಪ ಅವ್ರ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ. Because ಅವ್ರು ಹೇಳ್ಕೊಡೋದು, ಇವ್ರು ಹೇಳ್ಕೊಡೋದು, ನಮ್ಮ ಅಪ್ಪಂಗೆ ನಮ್ಮ ಅಜ್ಜಿಗೆ ಇಬ್ರಿಗೂ ಹೇಳ್ಕೊಟ್ಟು ಹೇಳ್ಕೊಟ್ಟು ಪಾಪ ನಮ್ಮ ಅಮ್ಮಂಗೆ ಎಷ್ಟು ಜೀವನದಲ್ಲಿ ನಮ್ಮ ಅಪ್ಪನ ಕೈಲಿ ಫಿಸಿಕಲಿ ಒದೆ ತಿಂದಿದ್ದಾರೆ ಅಂತ ಹೇಳಿದ್ರೆ, ಅಪ್ಪ ನಮ್ಮ ಅಮ್ಮನ ಮುಖದ ಮೇಲೆ, ಕೈ ಮೇಲೆ, ಮೈ ಮೇಲೆ ಇವತ್ತಿಗೂ ಮಾರ್ಕ್ ಹಂಗೆ ಉಳಿದ್ಬಿಟ್ಟಿದೆ. ನಮ್ಮಪ್ಪ ಮಚ್ಚಲೆಲ್ಲ ಹೊಡೆದಿರೋದು, ಕೋಲಲ್ಲೆಲ್ಲ ಹೊಡೆದಿರೋದು, ಅದೆಲ್ಲ ಮಾರ್ಕ್ ಹಂಗಂಗೆ ಉಳಿದ್ಬಿಟ್ಟಿದೆ. ಅಷ್ಟು ಜೀವನದಲ್ಲಿ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. Because ನಮ್ಮಪ್ಪ ನಮ್ಮ ಮನೆ ಮಾತು, ಜನದ ಮಾತು ಕೇಳೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ಜನದ ಮಾತು ತುಂಬ ಚೆನ್ನಾಗಿ ಕೇಳ್ತಾ ಇದ್ರು. ಸೊ ಹಂಗಾಗಿ ಪಾಪ ನಮ್ಮಮ್ಮ ತುಂಬ ನೊಂದಿದ್ದಾರೆ ಜೀವನದಲ್ಲಿ. ಇದು ಬೆಳಗಿನ ಜಾವ ನಾನು ಒಯ್ತೀನಿ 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 ಅಂತ ನಿಂತ್ಬಿಟ್ಟಿತ್ತು ನಮ್ಮಮ್ಮ ಅಲ್ಲೇ ನೇರ್ಲವಾಡಿಗೆ. ಹಂಗಾಗಿ ಚಿಕನ್ ತರ್ಸೋಣ ಅಂತ ನಾವೆಲ್ಲ ಮಾತಾಡ್ತಾ ಇದ್ವಿ. ಯಾಕೆ ಅಂತಂದರೆ ಊರಿಗೆ ಅಲ್ಲಿ ಪೇಂಟ್ ಹೊಡ್ಸ್ಬೇಕು ನೇರ್ಲವಾಡಿ ಮನೆಗೆ, ಸ್ವಲ್ಪ ಸ್ವಲ್ಪ ಎಲ್ಲ ಬಿರುಕ್ಬಿಟ್ಬಿಟ್ಟಿತ್ತು ಹೊರಗಡೆ ಎಲ್ಲ ಗೋಡೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ, ಅದಕ್ಕೆ ಪೇಂಟ್ ಮಾಡಿಸ್ಬೇಕಿತ್ತು. ಇವತ್ತು ಪೇಂಟ್ನವ್ರು ಬರ್ತಾರೆ ಮನೆ ನೋಡ್ಕೊಂಡು ಹೋಗಕ್ಕೆ ಅಂತ ಹೇಳಿದ್ರಂತೆ. ಹಂಗಾಗಿ ಒಯ್ತೀನಿ ಒಯ್ತೀನಿ ಅಂತ ನಮ್ಮಮ್ಮ ನಿಂತ್ಕೊಬಿಟ್ಟಿತ್ತು ಅಲ್ಲೇ ಬೆಳಗ್ಗೆನೆ. ಹ್ಞೂ ಬೇಕು, ಆಫ್ ಅಷ್ಟೆ, ಏನು ಬೇಡ ಐತೆ.
ಅವ್ರಿಗೆ ಟೀ, ಕಿಟಿಯವ್ರ ಕಾಫಿ ಅಲ್ಲ. ಹ್ಞೂ ಟೀ. ಹಾಯ್ ರಾಮು, ಹೇಳಿದ್ರಾ? ಹ್ಞೂ ಏನಂದ್ರ ಅಣ್ಣ ಎಲ್ಲವ್ರಂತೆ?
ಮಾಗಡಿ.
ಓಕೆ, ಒಳ್ಳೆದಾಯ್ತು ಬಿಡಿ.
ನೀರು ಬತ್ತಲ್ಲ, ಅಲ್ಲಿ ನೀರು ಬತ್ತಲ್ಲ,
ಏನಮ್ಮ? ಹಾಂ,
ಅಲ್ಲಿ ನೀರು.
ಬಟ್ಟೆ ಒಗೆಯುವ ಬಿಸ್ನೆಸ್.
ಈ ಚಪ್ಪಲಿ ಸಿಗ್ಲಿಲ್ಲ ಇನ್ನೊಂದು.
ಏ ನಂದು ಸಿಕ್ಕಿಲ್ಲ, ಪಾಪದು ಸಿಕ್ಕಿಲ್ಲ, ಇಬ್ರದ್ದು ಲೆಫ್ಟ್ ಲೆಗ್ಗೆ.
ನಾಯಿ ಕರ್ಕೊಂಡು ಹೋಗಿರುತ್ತೆ.
ಹ್ಞೂ ಇಬ್ರದ್ದು ಕರೆಕ್ಟಾಗಿ ರೈಟ್ ಇದೆ, ಲೆಫ್ಟ್ ಇಲ್ಲ. ಹೆಂಗೋ ಚೆನ್ನಾಗಿ ಊರಲ್ಲಿ ಹಾಕೊಂತಾನೆ ಅಂತಂದರೆ. ಚಿಕನ್ ಸಾಂಬಾರಿಗೆ ಈರುಳ್ಳಿ, ಪುದೀನ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ನಮ್ಮಮ್ಮ ಸ್ವಲ್ಪ ಹಿಂಗೆ ಮಾಡೋದು. ಇದೇನು ಸುಧಾ ಕಟ್ ಮಾಡಿರೋ ಈರುಳ್ಳಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ಅನ್ಕೋಬೇಡಿ, ಅವ್ರು ಸ್ವಲ್ಪ ಹಂಗೆ ಮಾಡೋದು. ಅವ್ರು ಹೇಗೆ ಮಾಡ್ತಾರೋ ಹಂಗೆ ಮಾಡಿಸ್ಕೊಂಡ್ರೆ ನಮಗೆ ಕೆಲಸ ಕಡಿಮೆ ಒಂದು. ಮತ್ತು ಅಮ್ಮ ಹೆಂಗೆ ಮಾಡಿದ್ರು ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ. ರಾಮನ ಆ ಕಡೆ ಹೋಗು ಅಂದರೆ ಆ ಕಡೆನಲ್ಲಿ ಹ್ಞೂ
ಇದೇನು ಇಟ್ಕೊಳಕ್ಕಿಲ್ಲವಾ?
ಹಾಂ ಬಿಟ್ಟಂತೆ ಹಿಡ್ಕೋತೀನಿ. ಅಲ್ಲೂ ನೀನು ಹಿಡಿಯೋಕ್ಕಾಗಲ್ಲ, ಹೆಂಗಿದೆ? ಹ್ಞೂ ಗುಂಡಿಗೆ ಇಡೋಕ್ಕಾಗಲ್ಲ. ಅಲ್ಲಿ ತಪ್ಪಲೆ ಐತಲ್ಲ ಕುದ್ದಿನಲ್ಲಿ ಮಾಡಮ್ಮ, ಅಲ್ಲಿ ತಪ್ಪಲೆ ಐತಲ್ಲಮ್ಮ, ತಪ್ಪಲೆ ಹಿಡ್ದು ಅದಕ್ಕೆ ಹಾಕಿ ಅರ್ಧ ಅರ್ಧ ಹಿಡ್ಕೋಬೇಕು, ಫುಲ್ ಹಿಡ್ಕೋಬಾರ್ದು.
ಸುಳ್ಳು ಹಿಡ್ಕತ್ತ ಸುಳ್ಳು ಹಾಂ, ಹಾಂ.
ಬರ್ತಾ ಇಲ್ವಾ ಮಗೀಗ ಅನ್ನ?
ಆಗಲ್ಲ, ಚಿಕ್ಕ ಚಂಬಲು ಆಗಲ್ಲ, ಗ್ಲಾಸಲ್ಲಿ ಮಾತ್ರ ಆಗುತ್ತೆ.
ಹಾಕ್. ಓ ನೀನು ಹಾಕೋಬಿಡು. ಗುಮ್ಮ ಎಗ್ರಕ್ ಬಂತು ಆಳ್ ಚಲ್ತ. ಯಾಕೆ ಮುಟ್ಬೇಕು ನಾಯಿಗಳನ್ನೆಲ್ಲ, ಯಾಕೆ ಮುಟ್ಬೇಕು?
ನೋಡ್ದಾ?
ಹ್ಞೂ ಹುರ್ಕೊಂಡ್ರಾ?
ಹ್ಞೂ
ಕಡಿ ಬನ್ನಿ ಆಚೆಗೆ ನೀವಿನ್ನ. ಮಮ್ಮಿ ಚಿಕನ್ ಸಾರು ಮಾಡ್ತಾ ಇದ್ದಾರೆ. ಆ್ಯಂಡ್ ಗುಂಡಣ್ಣ ಅಲ್ಲಿದೆ. ಹಾಂ ಏಯ್ ತಾಳ, ನಾನು ಬರ್ತೀನಿ. ಅಮ್ಮ ಗುಂಡಿಗೆ ಕೈ ಇವಾಗಲೇ ಫ್ರೈ ಮಾಡ್ತೀಯ ನೀನು?
ಹ್ಞೂ ಅದು ಇದು ಈಗಲೂ ಮರದಲ್ಲಿ ಗ್ಲಾಸಲ್ಲಿ ಹಾಕೊಂಡು ಲಿಂಗೆಕಾಯಿ.
ಹ್ಞೂ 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 ಹ್ಞೂ
ನಂಗ್ ದಾರಿ ಗೊತ್ತು, ನಾನು ಹೋಗ್ತೀನಿ.
ಬೇಡ ಬೇಡ, ಗಾಡಿ ಇರ್ಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಸುಮ್ಮನೆ. ಏನು ಬೇಡ,
ಅಮ್ಮ, ನಂಗ್ ದಾರಿ ಗೊತ್ತು.
ನಡಿ ಹೋಗೋಣ ಇಬ್ರು.
ವಾಕಿಂಗಲ್ಲಿ ಹೋಗ್ಬೇಕಂದ್ರೆ ನಾವು ವಾಕಿಂಗಲ್ಲಿ ಹೋಗ್ಬೇಕು.
ಹೌದಾ? ತಿರ್ಗಿ ಕಡೆ ಒಂಚೂರು ನಿನ್ನ ಮಗ ತೋರ್ಸು, ತೋರ್ಸ. ಹ್ಞೂ ಡೌರಾಜ ಮೋಟ್ರ್ ಅಂತೈತೆ ಇಲ್ಲಿ, ಅದ್ರ ಸೌಂಡು. ಎಷ್ಟು ಕ್ಯೂಟ್ ಕ್ಯೂಟಾಗಿ ವಾಕ್ ಮಾಡ್ತೀಯಾ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕೇಳಿಸ್ಕೊತೀಯ, ಏನದು ಸೌಂಡು ಅಂತ. ಚಿನ್ನಿ ಸೂಪರ್. ವಾಕಿಂಗ್ ಸ್ಟೈಲ್ ನೋಡ್ರ, ವಾಕಿಂಗ್ ಸ್ಟೈಲಾ ಎಷ್ಟು ಚೆನ್ನಾಗಿರುತ್ತೆ. ಪುಟ್ಕೊಂಡು ಹೊಂಟು ಬಿಡ್ತದೆ ಮಗ.
ಅಲ್ಲಿ
ಹ್ಞೂ ಓ ಹ್ಞೂ
ಬಟರ್ಫ್ಲೈ ಕ್ಯಾಸಿಯಸ್ಗೆ ಎಲ್ಲಿ ಬಿದ್ದು ಬರ್ತಿದೆ?
ಹ್ಞೂ ಇದ್ರೊಳಗೆ
ಹೆಂಗೆ?
ಡುಬುಕ್ ಅಂತ, ಏ ಹೆಂಗೆ ಅಂದರೆ ಡುಬುಕ್ ಅಂತ. ನಾನು ಒಂದು ಐದು ನಿಮಿಷನೂ ಇರಲಿಲ್ಲ, ಅಲ್ಲೇ ನಾನು ಹೋಗ್ತೀನಿ ಹೋಗ್ತೀನಿ ನಿಂತ್ಕೊಂಬಿಟ್ಟೆ. ಸೊ ಅಲ್ಲಿ ತನಕ ಒಂಚೂರು ಅವನ್ನ ಬಿಟ್ಬಿಟ್ಟು ಇವಾಗ ಮತ್ತೆ ತೋಟಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಇಷ್ಟು ವಾಕ್ ಮಾಡಿ ಅಭ್ಯಾಸ ಇಲ್ಲದೆ ಇರೋದಕ್ಕೂ ಕಾಲು ಎಷ್ಟು ನೋತೈತೆ ಅಂದರೆ, ಅಂದರೆ ಗಾಡೀಲೇ ಬಂದು ಗಾಡೀಲೇ ಹೋಗ್ತಾ ಇದ್ನಲ್ವ, ಕಾಲು ನೋತೈತೆ. ನಾನು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಡಿಸ್ಬಿಟ್ಟು ಹೊರ್ಟೋಯ್ತೀನಿ ನಾನು. ಇವಾಗ ಇಲ್ಲಿ ಅಡಕೆ ತೋಟದ ಹತ್ರ ಬಂದೆ. ಅಲ್ಲಿ ಸ್ವಲ್ಪನೇ ಹೂವು ಇದ್ದಿದ್ದು, ಹೂವು ಏನು ಜಾಸ್ತಿ ಇರಲಿಲ್ಲ, ಬಿಡಿಸ್ಬೇಕು ಜಾಸ್ತಿ ಐತೆ ನಂಗೆ ಏನಿರಲಿಲ್ಲ, ಹೂವು ಹೂವು ಕಡಿಮೆನೇ ಇತ್ತು. ಹಾಗಾಗಿ ಒಂಚೂರು ಬೇಗ ಬಿಡ್ಸಾಕ್ಬಿಟ್ಟು ಬಂದ್ವಿ. ಇಲ್ಲಿ ನೀರು ಹೋಗ್ತಾ ಇದೆ ಅಡಿಕೆ ತೋಟಕ್ಕೆ.
ಅದು ಬಿಟ್ಟರೆ ಯಪ್ಪ ಇಲ್ಲೆಲ್ಲ ಕೆಂಜಿಗೆಗಳು ಜಾಸ್ತಿ, ಕಾಲಿಟ್ಟರೆ ಸಾಕು ಅಲ್ಲೇ ಕಾಲ್ಗೆಲ್ಲ ಹತ್ಕೊಂಡ್ಬಿಟ್ಟಿರ್ತೇವೆ. ನನ್ನ ಮಗಂಗೆ ಹಣ್ಣು ಬೇಕು, ಬಾಳೆಹಣ್ಣು ಒಂದು ಗೊನೆ ಬಾಲಕ್ಕಿ ಏನು ಏಲಕ್ಕಿ ಕತ್ತರಿಸಿಟ್ಬೇಕು. ನಮ್ಮ ಮನೆಯವ್ರಿಗೆ ಹೇಳ್ಬೇಕು ಒಂಚೂರು. ನಾನು ಒಳಗಡೆಗೆ ಬರೋದೇ ಇಲ್ಲ, ಸುಮ್ಮನೆ ಅಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಅಯ್ಯೋ ಇಲ್ಲೆಲ್ಲ ಕೆಂಜಿಗೆಗಳು ಮೈ ತುಂಬ ಹತ್ಕೊಂಡ್ಬಿಡ್ತವೆ ಅಂತ ನೋಡಿ. ಯಪ್ಪ ದೇವ್ರೆ. ಮತ್ತು ಇದೇನಿದು ಪೊಲೀಸ್ ಮುಳ್ಳು, ಈ ಪೊಲೀಸ್ ಮುಳ್ಳು ಐತಲ್ಲ ತೋರಿಸಿ ತಾಳಿ, ಇದೈತಲ್ಲ ಇದು. ಯಪ್ಪ ತಾಟಳಿ ಕೈ ಕಾಲಿಕ್ಕೆ ಆಚೆಗೆ ಹೋಗೋಷ್ಟೇ ಎಲ್ಲ ನ್ಯಾಪಾಕೋಬಿಟ್ಟಿರ್ತದೆ, ಅದು ಬಿಡ್ಸೋಷ್ಟರಲ್ಲೇ ಸಾಕಾಗ್ಬಿಡ್ತದೆ. ಅದಕ್ಕೋಸ್ಕರ ತೋಟ ಕಷ್ಟ, ಕಾಲಿಡಲ್ಲ ನಾನು, ಒಳಗಡೆಗೆಲ್ಲ ಬರಲ್ಲ. ನಮ್ಮನೆಯವರು ತುದೀಲಿ ಇವತ್ತು ನೀರು ಕಟ್ತಾವ್ರೆ, ಬಂದೆ. ಅವನೆಲ್ರಿ ಪಾಪ ಮೊಬೈಲ್ ಒಳಗಡೆ ಕುತ್ಕೊಬಿಟ್ಟವನಂತೆ. ನಮ್ಮ ಅವಾಗ ಹಂಗಂತೂ ಫೋನ್ ಮಾಡಿದಾಗ ಇವಾಗ ಏನು ನಾನು ತೋಟ
ನೀನು ಹೋಗಿದೆ? ನೀನು ಮೊಬೈಲೇ ಕೊಟ್ಟೋಗಿದೆ ನನಗೆ.
ನಾನೆಲ್ಲಿ ಕೊಟ್ಟಿದ್ದೆ, ಅವನೇ ತಗೊಂಡಿರೋದು.
ಮತ್ತೆ
ನನ್ನ ಜೊತೆ ತೋಟದ ಹತ್ರ ಬನ್ನ ಬಂದ್ಬಿಟ್ಟು ಹತ್ತೇ ನಿಮಿಷ ಬಾ ಹೋಗೋಣ ಬಾ ಹೋಗೋಣ ತಲೆ ತಿಂದ.
ಹ್ಞೂ ಏ ಚಂದ್ರಕಾವೆ. ಹ್ಞೂ
ಆ ದೇವರಜಣ್ಣನ ಮನೆ ಹತ್ರಕ್ಕೆ ಬಿಟ್ಟೆ, ಕರ್ಕೊಂಬಂದು.
ಹ್ಞೂ ಹ್ಞೂ
ಆಮೇಲೆ ವಾಪಸ್ ಹೋದೆ. ಯಪ್ಪ ಏನ್ರಿ ಇವು
ಮತ್ತೆ
ಬಿಟ್ಟೆ. ಆಮೇಲೆ ಅವನ ಫೋನ್ ತಗೊಂಡು ಆಟ ಆಡ್ತಾನೆ. ರೈತ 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 ರೈತನ ನೀವು? ಹಾಂ ಬಿಲ್ಡಪ್ ರಾಜ.
ನಾವು ಯಾವ ರೈತ
ಯವ್ವ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಕುರುಪಾಗ್ತಾವೆ ಈ ಕೆಂಜ್ಗೆಗಳು ನೋಡಿ. ನನ್ನ ಮಗನ ಅವೇ ಅಂದರೆ ಎಲ್ಲಿ ಬೇಕಲ್ಲೆಲ್ಲ ಕುರುಪಾಗ್ತವೆ ಕಾಣ್ತಾವ ನೋಡಿ, ಕೆಂಪು ಕೆಂಪಿಗೆ ಕೆಂಪಿರ್ವೆ.
ಪಾಲೆ ಮಾಡಬೇಕು.
ಯವ್ವ
ಅಲ್ಲಿ ಉದ್ದಕ್ಕೂ ಪಾಲೆ ಮಾಡಿದೆ.
ರೈತ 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 ದುಡಿಮೆ ಮಾಡು.
ಎಲ್ಲ ಒಂದು ಇತ್ತಲ್ಲ, ನೀರು ಸಿಗ್ತಿರ್ಲಿಲ್ಲ.
ಹಾಂ ಹ್ಞೂ
ಎಲ್ಲ ಒಂಬತ್ರ ಉದ್ದಕ್ಕೂ ಪಾಳೆ ಮಾಡಿದ್ದೀನಿ. ಈಗ ಪೈಪ್ ಹಾಕೊಂಡು ಈ ಕಡೆ ಆ ಕಡೆ ಎರಡು ಕಡೆಗೂ ಹೋಗ್ಬೇಕು.
ಮಾಡಿದ್ಯಾನೋ?
ನೋಡ ರೊಕ್ಕ ಕರ್ದು ಮಡಗಿದ್ಯಾ ಐತೆ.
ಹ್ಞೂ ಸರಿ, ಕರೆಕ್ಟಾಗಿ ಮಾಡಿದ್ಯಾ. ಸೂಪ್ ಸೂಪರಾಗೈತೆ.
ಖಾರ ನೋಡು ಹೆಂಗ ಕೈ ಹಾಕೊಂಡು.
ಆಮೇಲೆ ಮಾಡ್ತೀನಿ.
ಖಾರ ಇಲ್ಲ ಮಾತ್ರ.
ಹ್ಞೂ ನೀನು ಒಂದು ಬಾಕ್ಸ್ಗೆ ಚಿಕನ್ ಸರ ಕೊಡ್ತೀನಿ, ತಗೊಂಡೋಗ್ಬಿಡು. ಓಕೆ.
ನಾವಲ್ಲಿ ತೋಟದಿಂದ ಹೂವು ಬಿಡಿಸ್ಕೊಂಡು ಬರೋಷ್ಟೊತ್ತಿಗೆ ಅಮ್ಮ ಚಿಕನ್ ಏನು ತಂದ್ಕೊಟ್ಟಿದ್ವಲ್ಲ, ಚಿಕನ್ ಸಾಂಬಾರು, ಅನ್ನ, ಮುದ್ದೆ, ಬಿಸಿನೀರು ಯಾರಿಗೆ ಬೇಕು ಬಿಸಿನೀರು, ಟೀ ಎಲ್ಲನೂ ಮಾಡಿಟ್ಬಿಟ್ಟಿದ್ರು. ನಾವು ಬಂದು ಮನೇಲಿ ಮಾಡೋಂಥದ್ದು ಏನಿರಲ್ಲ. ಹೇಳಬೇಕಂದ್ರೆ ಈ ಥರ ಹೊಲ್ದ ಕೆಲಸ ಮಾಡೋರು ಒಬ್ಬರಾದರೆ ಮನೇಲೊಬ್ಬರು ಮಾಡಿ ಅಡುಗೆ ಊಟ ತೊಳೆಯೋದು ಬೆಳಗೋದು ಮಾಡ್ಕೊಂಬಿಟ್ರೆ ಎಷ್ಟೋ ಕೆಲಸ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಅದೇ ಟೈಮ್ಗೆ ನಮ್ಮ ಮನೆಯವ್ರು ಬೇರೆ ಗಾಡಿ ಕೀ ಕಳ್ದಾಕ್ಬಿಡ್ತಾರೆ. ಎಲ್ಲಿ ಬೇಕು ಅವ್ರು ಇಷ್ಟ ಬಂದಿದ್ದ ಕಡೆ ಇಟ್ಬಿಡೋದು. ಆಮೇಲೆ ಇಲ್ಲ ನಾನು ಎಲ್ಲೇ ಇಟ್ಟಿದ್ದೆ ಎಲ್ಲೇ ಇಟ್ಟಿದ್ದೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಎಷ್ಟು ಸಿಟ್ಟು ಬರ್ತಿರ್ತದೆ ಗೊತ್ತಾ? ಹೊಲ್ದಾಗ ಕೆಲಸ ಮಾಡ್ಕೊಂಬಂದು ಸಾಕಾಗಿರ್ತೀವ. ಇವರು ಅದ್ರ ಮಧ್ಯದಲ್ಲಿ ಇವ್ರು ಇನ್ನೊಂದು ಹೇಳ್ದಾಗ ಸಿಟ್ಟು.
ನೀರು ನೀರು ತೋಟಕ್ಕೆ
ಮಾಡ್ಬಿಟ್ಟು ಬಿಡ್ಬೋದಿತ್ತು.
ಕಾಲುವೆ ಮಾಡಬೇಕಲ್ವೇನಮ್ಮ?
ಮಾಡ್ಲೇ ಇಲ್ಲ, ಇವಾಗ ಹೋಗದೆ ಬಂದ್ರು ಅಲ್ಲೇ ಇದ್ರು.
ಎಲ್ಲ ಮಾಡಿ ನಡೀರಿ.
ನೀರು ರೀಲ್ಸ್ ಇಡಿ, ನೀರು ರೀಲ್ಸ್ ಇದೆಯಾ? ನೀರು ಸ್ಪ್ರಿಂಕ್ಲರ್ ಆನ್ ಮಾಡಿದ್ದೀನಿ.
ಊಟಕ್ಕೆ ಬಾ.
ಬರಕತ್ತಿರ್ಲಿವೇನಪ್ಪ?
ರೀಲ್ಸ್ಗೆಲ್ಲ ಹೋಯ್ತಾ ಇರೋದು ನನಗೂ ಅದು ಅದು ತುಂಬ ಏ ಲೇಟ್ ಆಗತ್ತೆ ಬಿಡವ ಅವ್ರಿಗೆ.
ಊಟ ಮಾಡೋಗು ಎಸಟ್ ಐದು ನಿಮಿಷ ಇರ್ತೀನಿ ಹೋಗಿ, ಅರ್ಧ ಗಂಟೆ
ಹೋಗ್ತೀನಿ, ಅವ್ರಿಗೆ ಲೇಟ್ ಆಗತ್ತೆ ಅಂತ ಬಿಡು.
ಯಾಕೆ
ಹೋಯ್ತೀನಿ ನಾನು.
ಇರಿ ಹೋಗಿವ್ರೆ ಯಾಕೆ
ಅವ್ರು ಉಣ್ಣೋದೇ ಲೇಟು.
ಊಟ ಮಾಡಿದ್ರೆ ಬೇಜಾರಾಗ್ಬಿಡ್ತದ.
ಎಲ್ಲ ಹೋಯ್ತೀರಿ? ಇರಿ ಹೋಗಿರಂತೆ.
ನಾನೇ ಹೆಬ್ಬೆಟ್ಟು ಕೊಡೋದು ಚೀಲ ಎಲ್ಲ ಕಾಡೆಲ್ಲ ಹೊತ್ಕೊಂಡ್ಬಂದಿದ್ದೀನಿ ಇಲ್ಲಿಗೆ.
ಈಗ ಹೆಬ್ಬೆಟ್ಟು ಕೊಡ್ತಾವ್ರಂತ
ಇವ್ರಿಂದ ಅವ್ರಿಗೆ, ಅವ್ರಿಂದ ಇವ್ರಿಗೆ ಬರ್ತಾ ಇದ್ದೀನಿ.
ಅಲ್ಲ, ಕೊಡ್ತಾವ್ರಂತ ಹೆಬ್ಬೆಟ್ಟ.
ಯಾವ ಕಾಣೆ ಹೋಯ್ತೀನಿ.
ಆ ಊಟ ಮಾಡ್ಲಿ ಸುಮ್ಮನಿರು.
ಇರೋದು ಲೇಟ್ ಆಗತ್ತಂತ ಲೇಟ್ ಆಗುತ್ತೆ ಒಂದು ನಿಮಿಷ.
ಅಕ್ಕ ಬರ್ತೀನಿ ಕಣಪ್ಪ.
ಬನ್ನಿ, ಕೊಟ್ಬಿಟ್ಟು ಬನ್ನಿ ಇಲ್ಲಿ ಅಕ್ಕಿ ತಗೊಂಡು.
ಇವಾಗ
ಏ ಬನ್ನಿ ನೀವು ಸುಮ್ಮನೆ ಬನ್ನಿ, ಆರಾಮ ಇನ್ನೊಂದು ವಾರ ಹದಿನೈದು ದಿನ ಇರಿಲ್ಲೇ.
ಎಷ್ಟು ಗಂಟೆ ಊಟ ಮಾಡ್ತಾ ಬರ.
ಇಡ್ಲಿ ಮಾಡ್ತಾರೆ ಬರೋ ಇವ ಲೇಟ್ ಆಗಿ ಬಿಡವ, ಅಕ್ಕಿಗೆ ಬೆಳ್ಕೊಟ್ಟು ಬರ್ಲಿ, ಎರಡು ನಿಮಿಷ ಕೊಟ್ಬಿಟ್ಟು ಬರ್ತಾರೆ.
ಅಲ್ಲ, ಅಲ್ಲ ನೀನ್ ಅವರು ಮನೆ
ಕುಕ್ಕರ್ ಒಳಗೆ ಹಾಕಿದ್ದೀನಿ ನೋಡಿ ಕುಡ್ಕಾಡೋರು ನಮ್ಮಮ್ಮ.
ಹುಷಾರು, ಹುಡ್ಕೊಳ್ಳಿ, ಅವ್ರು ಕೊಡ್ತಾರೆ ಅಂತ ಅದಕ್ಕೆ. ಬಾಯ್, ಹುಷಾರು.
ಕುಕ್ಕಣಮ್ಮ ಅಕ್ಕಯ್ಯ ಅಂತದ್ದೆ ನಾನೇ ಹೆಬ್ಬೆಟ್ಟು ಕೊಟ್ಬಿಟ್ಟು ಮನ್ಗಲ್ಲಿ
ಮಾಡ್ತೀರಾ? ರುಬ್ಕೊಳ್ಳ?
ಫೋನ್ ಬೇಕು ನನಗೆ, ಬೇಕಂದ್ರೆ ಫೋನ್ ಇಲ್ಲ.
ಫೋನ್ ಆಯ್ತಾ?
ಏನಕ್ಕ
ಹೋಗ್ ಊಟ ಮಾಡೋ. ಆ ಹ್ಞೂ ಬರ್ತೀನಿ, ನೀನ್ ಬರ್ಬೇಡ, ನೀನ್ ಸೊಸೆ ಬರ್ಬೇಡ, ನಾನೇ ಬರ್ತೀನಿ.
ಇವೆಲ್ಲ ಐತೆ ಬಾ. ಹಾ, ಅವ್ರು ಬರಕ್ಕೆ ಬರ್ತಾರೆ, ನೀನ್ ಬಾ.
ಆ ಓ ಆಯ್ತು.
ಅವ್ರು ನೀನ್ ಬಾ.
ಗಟ್ಟಿ ಕೂತ್ಕೊಳ್ಳಮ್ಮ.
ಇಲ್ಲ, ಇಲ್ಲ, ಇಲ್ಲ. ನಿಮ್ಮ ಅಮ್ಮ.
ಓ, ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಅಮ್ಮ ಮಾಡಿದ್ದ ಮುದ್ದೆ ಸಾಂಬಾರಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಾದಮೇಲೆ ಅಮ್ಮನ ಕೈ ರುಚಿ ನಾನು ತಿಂತಾ ಇರೋದು. ಅಂದರೆ ಬಂದಾಗ ಒಬ್ಬಟ್ಟು ಅದು ತಂದು ಕೊಡ್ತಾರೆ, ಬಟ್ ಈ ಥರ ಅಡುಗೆಗಳು ಅಮ್ಮನೇ ಖುದ್ದಾಗಿ ನಿಂತು ಮಾಡಿಕೊಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ನಾಳೆ ದಿವಸ ಬಂದು ದೇವಸ್ಥಾನ ಹತ್ರ ಪರ ಎಲ್ಲ ಇದೆ, ಅದನ್ನೆಲ್ಲ ನಾನು ಆದಷ್ಟು ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. Thank you.